ಕಾಗತಿ ಶಾಲೆಯ ಸಹ ಶಿಕ್ಷಕನ ವರ್ಗಾವಣೆಯನ್ನು ರದ್ದುಪಡಿಸಲು ಆಗ್ರಹ. ಶಿಕ್ಷಕರನ್ನು ನೇಮಿಸದಿದ್ದರೆ ಬಿಇಒ ಕಚೇರಿ ಮುಂದೆ ಪ್ರತಿಭಟನೆ. ಸಹ ಶಿಕ್ಷಕ ರಮೇಶ್ ಅವರ ವರ್ಗಾವಣೆಯನ್ನು ರದ್ದುಪಡಿಸಲು ಒತ್ತಾಯ. chintamani ತಾಲೂಕಿನ ಕಾಗತಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಸಹ ಶಿಕ್ಷಕ ರಮೇಶ್ ಅವರನ್ನು ಸರ್ಕಾರ ಬೇರೆ ಕಡೆ ವರ್ಗಾವಣೆ ಮಾಡಿದ್ದು, ಇದನ್ನು ಖಂಡಿಸಿ ಪೋಷಕರು ಇಂದು ಶಾಲೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಸಹ ಶಿಕ್ಷಕರ ವರ್ಗಾವಣೆಯನ್ನು ಕೂಡಲೇ ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಬಾರಿಗಿಂತ ಈ ಬಾರಿ ಅಧಿಕ ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ಹಾಗಾಗಿ ಮೂಲಸೌಕರ್ಯ ಸಹಿತ ಶಿಕ್ಷಕರ ಕೊರತೆ ಎದುರಾಗಿದ್ದು, ಶೀಘ್ರ ಅಗತ್ಯ ವ್ಯವಸ್ಥೆ ಆಗಬೇಕಿದೆ ಎಂದು ಪೋಷಕರು ಹೇಳಿದರು. ಮಾತನಾಡಿದ ಪೋಷಕರು, ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ರಮೇಶ್ ಸರ್ ಶಿಕ್ಷಕರನ್ನು ಹೆಚ್ಚುವರಿ ಎಂದು ತಾಲೂಕಿನ ನಿಡುಗುರ್ಕಿ ಗ್ರಾಮದ ಶಾಲೆಗೆ ವರ್ಗಾವಣೆ ಮಾಡಿದ್ದು, ಸದರಿ ಶಿಕ್ಷಕರು ಬಿಎಸ್ಬಿ, ಬಿಎಡ್, ಬಿಎಸ್ಸಿ, ಬಿಎಡ್ ಪದವಿಯನ್ನು ಹೊಂದಿದ್ದಾರೆ ಹಾಗೂ ಗ್ರಾಮದ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಗಮನವಹಿಸುವ ಪಾತ್ರವನ್ನು ವಹಿಸಿರುವುದು ಪೋಷಕರು ನೋಡಿದ್ದಾರೆ. ಆದುದರಿಂದ ಶಿಕ್ಷಕರ ವರ್ಗಾವಣೆಯನ್ನು ರದ್ದುಪಡಿಸಿ ಸಹ ಶಿಕ್ಷಕರಾದ ರಮೇಶ್ ಅವರನ್ನು ಇದೇ ಶಾಲೆಯಲ್ಲಿ ಮುಂದುವರಿಸಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಅಪ್ಪಾಜಿರೆಡ್ಡಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 60 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದು, 3 ಶಿಕ್ಷಕರು ಮಾತ್ರ ಇದ್ದಾರೆ. ಇಲ್ಲಿನ ಶಾಲಾ ಮಕ್ಕಳಿಗೆ ಗಣಿತ, ವಿಜ್ಞಾನ, ಇಂಗ್ಲಿಷ್ ಭಾಷೆಯಲ್ಲಿ ಬೋಧನೆ ಮಾಡುವ ಶಿಕ್ಷಕರು ವರ್ಗಾವಣೆ ಆಗಿರುವುದು ಮಕ್ಕಳ ವಿದ್ಯಾಭ್ಯಾಸದ ಮೇಲೆ ಗಂಭೀರ ಪರಿಣಾಮ ಬೀರುವಂತಾಗಿದೆ. ಆದ್ದರಿಂದ ಈ ಕೂಡಲೇ ವರ್ಗಾವಣೆಯಾದ ಸಹ ಶಿಕ್ಷಕರನ್ನು ಮರಳಿ ಶಾಲೆಗೆ ನೇಮಿಸಬೇಕೆಂದು ಪೋಷಕರು ಒತ್ತಾಯಿಸಿದ್ದಾರೆ. ಇನ್ನು ಈ ಶಾಲೆಯಲ್ಲಿ ಮಕ್ಕಳಿಗೆ ವರ್ಗಾವಣೆಯಾದ ರಮೇಶ್ ಶಿಕ್ಷಕರು ಮಕ್ಕಳಿಗೆ ಶಿಸ್ತು ಮತ್ತು ಭಯಭಕ್ತಿ ಬಗ್ಗೆ ಸಹ ಹೆಚ್ಚಿನ ಗಮನ ಕೊಡ್ತಿದ್ರು. ಇಂಥ ಶಿಕ್ಷಕರು ನಮಗೆ ಮತ್ತು ನಮ್ಮ ಮಕ್ಕಳಿಗೆ ಅಗತ್ಯವಿದೆ ಎಂದು ಹೇಳಿದರು. ವರ್ಗಾವಣೆಯಾಗಿದ್ದ ಶಿಕ್ಷಕ ರಮೇಶ್ ಅವರಿಗೆ ಪುನರಾದೇ ಶಾಲೆಗೆ ನಮ್ಮನ್ನು ಗೆಸ್ಟ್ ಟೀಚರ್ ಆಗಿ ನೀಡಬೇಕು ಎಂದು ಪೋಷಕರು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ಪತ್ರವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅಭಿಷೇಕ್, ವಿಜಯ್ ಅವರು ಸೇರಿದಂತೆ ಗ್ರಾಮದ ಪೋಷಕರು ಹಾಜರಿದ್ದರು.
ಮನೆಗೆ ಬರ್ತಾನೆ ಇಲ್ಲ ಸಾರ್, ಫೋನ್ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ ಹೋಗಿ ಅನ್ನೋ ಅಶಿಸ್ತಿನಿಂದ ಮಕ್ಕಳು ಸ್ಪಂದಿಸ್ತಾ ಇದ್ದಾರೆ ಸರ್.
ಕಾಗತಿ ದಿಗೂರು ಗ್ರಾಮದಿಂದ ನಮ್ಮ ಮಕ್ಕಳು ಇಲ್ಲಿ ಇಬ್ಬರು ಓದ್ತಿದ್ದಾರೆ. ಆದರೆ ಅವರು ರಮೇಶ್ ಸರ್ ಅನ್ನೋರನ್ನ ದಿಢೀರ್ನೆ ವರ್ಗಾವಣೆ ಮಾಡಿ ನಮ್ಗೆ ತುಂಬ ಅನಾನುಕೂಲ ಆಗಿದೆ. ಹಲವಾರು ವರ್ಷಗಳಿಂದ, ಸುಮಾರು 25, 22 ವರ್ಷದಿಂದ ಕಾರ್ಯವೈಖರಿಯಲ್ಲಿ ಕೆಲಸ ಕಾರ್ಯನಿರ್ವಹಿಸ್ಕೊಂಡು ಬರ್ತಿದ್ರು. ಅಂಥ ಶಿಕ್ಷಕರನ್ನ ಈಗ ದಿಢೀರ್ನೆ ಸರ್ಕಾರ ಹೆಚ್ಚುವರಿ ಅಂತೇಳಿ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ನಮ್ಮ ಮಕ್ಕಳಿಂದ ಕ್ರಮೇಣ ಅಂದರೆ ಕಂಟಿನ್ಯೂಸ್ ಆಗಿ ಓದೋ ಅಭ್ಯಾಸನ ಬಿಡ್ತಿದ್ದಾರೆ ಸರ್ ಅವರು. ಯಾವುದೇ ರೀತಿ ನಮಗೆ ಅವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ. ಮಕ್ಕಳನ್ನ ನಾವು ಎಷ್ಟು ಅಂತ ಹೊಡೆದು ಬುದ್ಧಿ ಹೇಳೋಕ್ಕಾಗ್ತಿಲ್ಲ. ಸರು ಅಂದರೆ ಅವ್ರಿಗೊಂದು ಭಯ ಇತ್ತು, ಶಿಸ್ತಿನಿಂದ ಫಾಲೋ ಮಾಡ್ತಿದ್ರು. ನಾವು ಪ್ರೈವೇಟು ಕಾನ್ವೆಂಟಲ್ಲಿ ಓದ್ತಿರೋ ಮಕ್ಕಳನ್ನು ನಾವು ತಗೊಂಡು ಬಂದು ಸರ್ಕಾರಿ ಶಾಲೆ ನಮ್ಮ ಸಾರ್ ಇದ್ದಾರೆ ಅಂತೇಳಿ ಇಲ್ಲಿ ಸೇರಿ ಜಾಯಿನ್ ಮಾಡಿ ಎಜುಕೇಷನ್ ಮುಂದುವರಿಸ್ತಿದ್ವಿ. ದಿಢೀರ್ನೆ ಈಗ ಸರ್ನ ಟ್ರಾನ್ಸ್ಫರ್ ಮಾಡಿ ನಮ್ಮ ಮಕ್ಕಳಿಗೆ ನಮ್ಮನ್ನು ಅನಾಥರು ಮಾಡ್ದಂಗೆ ಸರ್ಕಾರ ಇದು ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಎರಡು ಮೂರು ಸರಿ ಅರ್ಜಿ ಕೊಟ್ಟಿದ್ದೀವಿ BEO ಅವ್ರಿಗೆ. ಆದರೆ ಅವರು ಇವತ್ತು ನಾಳೆ ಅಂತ ಹೇಳ್ತಿದ್ದಾರೆ. ಯಾವ ಒಂದು ತಿಂಗಳಾಗಿದೆ, ಮಕ್ಕಳು ಗಣಿತ ಆಗಲಿ, ವಿಜ್ಞಾನ ಆಗಲಿ, ಇಂಗ್ಲೀಷ್ ಆಗಲಿ, ಅವರು ಸಿಕ್ಸ್ತು ಸೆವೆಂತ್ ಆಗಲಿ ಯಾರೂ ಮುಟ್ತಿಲ್ಲ ನಮ್ಮ ಮಕ್ಕಳು. ಏನಪ್ಪ ಅಂದರೆ ನಮ್ಮ ಪಾಠನೇ ಮಾಡ್ತಿಲ್ಲ ಅಂತಾರೆ. ಬರ್ತಾರೆ, 9 ಗಂಟೆ ಆದರೂ ಆಟ ಆಡ್ತಾರೆ. ಯಾಕೆ ಹೋದ್ರು ಅಂದರೆ ಏನು ಓದೋದು ನಾವು, ಪಾಠನೇ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಅಂಥೇಳಿ ನಾವು ಎಷ್ಟು ಸಲ BEO ಅವ್ರಿಗೆ ಮನವಿ ಮಾಡಿದ್ರು ಅವರು ಯಾವುದೇ ರೀತಿ ಸ್ಪಂದನೆ ಮಾಡ್ತಿಲ್ಲ ಸರ್. ಇವತ್ತು ನಾಳೆ ಅಂತಾರೆ. ಅವ್ರು ಇದೇ ರೀತಿ ಏನಾದರೂ ಮುಂದಿನ 2 ದಿನದಲ್ಲಿ ನಮ್ಮ ಟೀಚರ್ನ ಇಲ್ಲಿ ವರ್ಗಾವಣೆ ಮಾಡೋದು ಅಥವಾ ಡೆಪ್ಟೇಷನ್ ಮೂಲಕ ಆದರೂ ಇಲ್ಲಿಗೆ ವರ್ಗಾವಣೆ ಮಾಡೋದಿಲ್ಲ ಅಂದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಬಂದು ಬೃಹತ್ ಪ್ರತಿಭಟನೆ ಮಾಡಿ ಇದು ಮಾಡ್ತೀವಿ ಸರ್. ಪ್ರಯತ್ನವೂ ಮಾಡ್ತೀವಿ ನಾವು ಮುಂದಿನ ದಿನಗಳಲ್ಲಿ.
ನನ್ನ ಹೆಸರು ಚಂದನ. ನಾನು 4ನೇ ತರಗತಿ ಓದುತ್ತೇನೆ.
ಸ್ವಲ್ಪ ಜೋರಾಗಿ ಹೇಳು.
ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಗತಿ.
ಹೌದು.
ನನ್ನ ಹೆಸರು ಚಂದನ. ನಾನು 5ನೇ ತರಗತಿ ಓದುತ್ತೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಗತಿ.
ಏನಮ್ಮ ನಿಮ್ಮ
ಪಾಠ ಸರಿಯಾಗಿ ನಡೆಯುತ್ತಿಲ್ಲ. ನಮಗೆ ಗಣಿತ ಸರಿಯಾಗಿ ಆಗುತ್ತಿಲ್ಲ. ನಮಗೆ ಗಣಿತ ಮರ್ತೋಗ್ತೀವಿ. ನಮಗೆ ಗಣಿತ ಮಾಡೋರು ಯಾರೂ ಇಲ್ಲ. ನಮಗೆ ರಮೇಶ್ ಸರ್ ಬೇಕು.
ಯಾಕೆ ಅವರೇ?
ನಮಗೆ ಪಾಠ ನಡೆಯುತ್ತಿಲ್ಲ.
ಬೇರೆ ಟೀಚರ್ಸ್ ಎಲ್ಲ ಗಣಿತ ಮಾಡೋರಿಲ್ಲ.
ಅವರಿಲ್ಲ ನಡೆಸುತ್ತಾರೆ. ಅವರಿಂದ ನಮಗೆಲ್ಲ ಭಯ ಇರುತ್ತದೆ.
ನನ್ನ ಹೆಸರು ದೀಪ್ತಿ ಕೆ. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇನೆ, ಕಾಗತಿ. ನಾನು 7ನೇ ತರಗತಿ. ನಮಗೆ ರಮೇಶ್ ಸರ್ ಬೇಕು ಗಣಿತ ಮಾಡಲು. ಇಲ್ಲಿ ಗಣಿತ ಮಾಡಲು ಯಾರೂ ಇಲ್ಲ. ಆದ್ದರಿಂದ ರಮೇಶ್ ಸರ್ ನಮಗೆ ಬೇಕು.
ಹ್ಞೂ ಹ್ಞೂ.
ಕಾಗತಿ ದಿಗೂರು ನಮ್ಮದು ಪಂಚಾಯಿತಿ. ಗೌರ್ಮೆಂಟ್ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಕಲಿಸ್ತಾ ಇದ್ದೀವಿ. ಇಷ್ಟು ದಿನ ವರ್ಷದಿಂದ ಯಾವ ತೊಂದರೆನೂ ಇಲ್ದಿರ ಇತ್ತು. ಈಗ ನಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ಇವಾಗ 5ನೇ ತರಗತಿ ನನ್ನ ಮಗಳು ನವ್ಯ, 2ನೇ ತರಗತಿ ಜಗದೀಶ್ ಅಂತ. ಅವ್ರಿಗೆ ಇವಾಗ ಬುಕ್ಸು ಇಷ್ಟು ದಿನ ಆರಾಮಾಗಿ ತೆಗಿತಾಯಿದ್ರು. ಇವಾಗ ಆ ಸಾರ್ನ ರಿಟೈರ್ಡ್ ಮಾಡೋದ್ರಿಂದ ಶಾಲೆಗೆ ಬರೋಕ್ಕೆ ಅವರು ನೆಗ್ಲೆಕ್ಟಾಗಿ ಮಾಡ್ತಾವ್ರೆ. ಬೆಲ್ ಹೊಡೆದ ಮೇಲೆ ಬರ್ತಾವ್ರೆ. ಮ್ಯಾಥ್ಸ್ ಬುಕ್ ತೆಗೆದು ಒಂದು ಸರಿಯಾಗಿ ಒಂದು ತಿಂಗಳ ಮೇಲೆ ಆಗಿದೆ ಸರ್. ಮ್ಯಾಥ್ಸ್ ಬುಕ್ಕಲ್ಲಿ ಡೇಟ್ ಆಫ್ ಬರ್ತ್ ಡೇಟ್ ನೋಡಿ. ಇವಾಗ ನಮ್ಗೆ ಅವ್ರಿಗೆ ಎಜುಕೇಷನ್ ಬೇಕಲ್ವ ಮೈನು. ಅವ್ರಿಗೆ ಇವಾಗೇ ಇಲ್ದಿದ್ದ 5ನೇ ತರಗತಿಗೆ ಇನ್ನು ಮುಂದಕ್ಕೆ ಏನು ಸರ್ ಮಾಡೋದು? ನೀವೇ ಹೇಳಿ.
ಯಾವ ಥರ ಸಹಾಯ ಮಾಡ್ತಾರೆ ನೀವು ಪ್ರೂಫ್ ಕೊಡಿ. ಗಣಿತ ಮಾಡಲು ಶಿಕ್ಷಕರೇ ಇಲ್ಲ. ಇಲ್ಲಿ ನೋಡಿದ್ರೆ ನಮಗೆ ಪಾಪ ಅವ್ರು ಇರೋದು ಮೂವರೇ ಶಿಕ್ಷಕರು, ಅವ್ರಿಗೆ ಜಾಸ್ತಿ ಡಿಪೆಂಡ್ ಆಗಿಬಿಟ್ಟಿದೆ. ನಾವು ಯಾವುದಂತ ಮಾಡೋದಮ್ಮ ಅಂತ ನಮ್ಗೆ ಅವ್ರು ಹೇಳ್ತಾರೆ ಸರ್. ಪಾಪ ಅವ್ರು ಮೂವರು ಬಂದು ಅಷ್ಟು ಮಕ್ಳಿಗೂ ಯಾವ ಥರ ಸರ್ ಅವರು ಪಾಠ ಹೇಳ್ಕೊಡೋದು? ಅದು ನಮಗೆ ಮ್ಯಾಥ್ಸ್ಗೆ ಯಾರನ್ನ ಒಬ್ಬರು ಹಾಕ್ಲೇಬೇಕು ಸರ್ ನಮಗೆ.